ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್ ಅವಟಗೇರಿ. ಸಮಸ್ತ ವೀಕ್ಷಕರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮ್ಮೆಲ್ಲ ಸುದ್ದಿಗಳನ್ನ ನೋಡಿ ಸಾಕಷ್ಟು ಅಭಿಪ್ರಾಯಗಳನ್ನ ತಿಳಿಸಿದ್ದೀರಾ. ಸೊ ನಮ್ಮ ಪ್ರೀತಿಯ ವೀಕ್ಷಕರಿಗೋಸ್ಕರ ಇವತ್ತು ನಮ್ಮ ಒಂದು ನ್ಯೂಸ್ ಚಾನೆಲ್ ಅಲ್ಲಿ ನಿಮಗೋಸ್ಕರ magician ಅನ್ನ ಬರಮಾಡ್ಕೊಳ್ತಾ ಇದ್ದೀವಿ. ಸೊ ಬನ್ನಿ, ಇವತ್ತು ನಮ್ಮ ಜೊತೆಗೆ ಇದ್ದಾರೆ ನಮ್ಮ Raju Jadugar. So please welcome Raju Jadugar.
ಎಲ್ಲರಿಗೂ ನಮಸ್ಕಾರ ವೀಕ್ಷಕರು.
ಓಕೆ, ನಮಸ್ತೆ ರಾಜು ಅವರೇ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಓಕೆ, ಸೊ ಈಗ ರಾಜು ಅವರುಂಟು, ನಾವುಂಟು. ರಾಜು ಅವರೇ, ನಿಮ್ಮ ಪರಿಚಯವನ್ನ ಮಾಡ್ಕೊಳ್ಳಿ.
ನನ್ನ ಹೆಸರು ರಾಜು ಜಾದೂಗಾರ್, ಸಾಕಿನ್ ನೇಬಗೇರಿ, ಇಲ್ಲೇ ಮುದ್ದೇಬಿಹಾಳ ತಾಲೂಕಿನ ಪಕ್ಕದ ಹಳ್ಳಿಯವನು. jaadu ಇವತ್ತಿನ ದಿವಸ ಹೊಸ ವರ್ಷದ ದಿವಸ ನಿಮಗೆ ತೋರ್ಸಕ್ಕೆ ಬರ್ತಾ ಇದ್ದೀನಿ. ತಾವೆಲ್ಲ ನೋಡಿ ಸಂತೋಷ.
ಓಕೆ ರಾಜು ಅವರ, ಈಗ ನೀವು ಜಾದೂಗಾರ ಅಂತ ಗೊತ್ತಾಯ್ತು. ಸೊ ಡ್ರೆಸ್, ಕ್ಯಾಪು, ನಿಮ್ಮ ಹೇರ್ ಸ್ಟೈಲ್ ನೋಡ್ತಾ ಇದ್ರೇನೆ ನೀವು ಜಾದೂಗಾರ ಅಂತ ಗೊತ್ತಾಗ್ತಿದೆ. ಈಗ ನಮ್ಮ ವೀಕ್ಷಕರಿಗೋಸ್ಕರ ಒಂದೇನಾದ್ರೂ ನಾನೀಗ ಪಕ್ಕದಲ್ಲಿ ಇರುವಾಗ್ಲೇ ಒಂದೇನಾದ್ರೂ magic ಮಾಡ್ಬೋದಾ?
ಆಯ್ತು, ಮಾಡ್ತೀನಿ ಸರ್. ಇವಾಗ ನೀವು ಬಂದಿದ್ರಲ್ಲ, ಬಾಯ್ಸ್ ಇದ್ದೀರಾ, ಯಾವ ಎಲ್ಲ ಇದರಲ್ಲಿ ನ್ಯೂಸಲ್ಲಿ ಆ್ಯಂಕರ್ ಲೇಡೀಸ್ ಇರ್ತಾರೆ, ನಿಮ್ಮನ್ನೇ ಲೇಡೀಸ್ ಮಾಡ್ಬಿಡ್ತೀನಿ ಇವಾಗ.
ಯಾಕ್ರಿ ನಮ್ಮ ಹೊಟ್ಟೆ ಮೇಲೆ ಕೊಲ್ಲು ಹೊಡಿಬೇಕಂತ ಮಾಡ್ತಿದ್ದೀರಾ? ನಿಮ್ magic ಬೇಡ, ಏನೋ ಬೇಡ, ನಾನು ಪಕ್ಕದಲ್ಲಿ ನಿಂತ್ಕೊಳ್ತೀನಿ. ಈಗ ನಮ್ಮ ವೀಕ್ಷಕರಿಗೋಸ್ಕರ ಏನಾದ್ರೂ magic ಕೊಡಿ, ಓಕೆನಾ?
ಹಾ, ಮಾಡ್ತೀನಿ ಖಂಡಿತ.
Okay, ready. Okay, so ವೀಕ್ಷಕರೇ, ಸೊ ಬನ್ನಿ ನಮ್ಮ ರಾಜು ಜಾದೂಗರ್ ಅವರ magic ಅನ್ನ ನೋಡ್ಕೊಂಡ್ ಬರೋಣ.
ಇವಾಗ ನನ್ನ ಹೆಸರು ರಾಜು ಜಾದೂಗರ್. ಇವಾಗ jaadu ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ತೀನಿ, ಎಲ್ಲ ನೋಡಿ. ಆದ್ರೆ ಅದಕ್ಕಿಂತ ಮುಂಚೆ ಒಂದೇ ಒಂದು ಚುಟುಕು ಹಾಸ್ಯವನ್ನು ಹೇಳಿ ಜಾದುವನ್ನು ಮುಂದುವರಿಸ್ತೀನಿ. ಒಂದೂರಲ್ಲಿ ಗುಂಡ ಇದ್ದ. ಆ ಗುಂಡ ಒಂದ್ ದಿವಸ ಸ್ಕೂಲ್ಗೆ ಲೇಟಾಗಿ ಬಂದ. ಸರ್ ಬೈದ್ರು, ಯಾಕಪ್ಪ ಲೇಟು ಅಂದ್ರೆ, ಸರ್ ನೋಡ್ರಿ ನಮ್ಮ ದೋಸ್ತಂದ 10 ರೂಪಾಯಿ ಕಾಯಿನ್ ಕಳ್ದಿತ್ರಿ. ಸರಿ, ಆ 10 ರೂಪಾಯಿ ಕಾಯಿನ್ ಕಳೆದ್ರೆ ನಿನ್ಗೆ ಯಾಕೋ ಲೇಟ್ ಆಯ್ತು, ಅವ್ನು ಹುಡ್ಕ್ಯಾಡ್ಕೊಂಡ್ ಬರ್ತಿದ್ದ. ಇಲ್ಲ ಸರ್, ಅವ ಏನು 10 ರೂಪಾಯಿ ಕಾಯಿನ್ ಕಳ್ಕೊಂಡಿದ್ನಲ್ಲ, ಅದ್ರ ಮೇಲೆ ನಾನೇ ಕಾಲಿಟ್ಕೊಂಡು ನಿಂತಿದ್ನೆ, ಹಾಗಾಗಿ ಬರೋದು ಲೇಟ್ ಆಯ್ತು. ಚುಟುಕನ ಕೇಳಿದ್ರಿ. ಇವಾಗ ಮ್ಯಾಜಿಕನ್ನ ಸ್ಟಾರ್ಟ್ ಮಾಡೋ ಟೈಮು. ಆದ್ರೆ ನಾನು ಒಬ್ಬನೇ ಮಾಡಲ್ಲ, ಜೊತೆಗೆ ಒಬ್ಬರನ್ನ ಈ ಸುದ್ದಿ ಸಂಪಾದಕರನ್ನ ಕರಿತಾ ಇದ್ದೀನಿ. ಅವರ ಜೊತೆಗೆ magic ಇರುತ್ತೆ. ಈ ಜಾಗ ಯಾಕೋ ಸೆಟ್ ಆಗ್ತಿಲ್ಲ. ನೆಕ್ಸ್ಟ್ ಗಿಲಿ ಗಿಲಿ magic. ಓಕೆ, ಇವಾಗ ಮ್ಯಾಜಿಕನ್ನ ಸ್ಟಾರ್ಟ್ ಮಾಡೋಣ. ಸಿದ್ದು ಸರ್ ನಮಸ್ಕಾರ.
ನಮಸ್ಕಾರ.
ಇವಾಗ ಜಾದನ್ನ ಸ್ಟಾರ್ಟ್ ಮಾಡ್ತಾ ಇದೀವಿ, ಎಲ್ಲ ನೋಡಿ ಆನಂದಿಸಿ. ಇವಾಗ ಇದೊಂದು ಖಾಲಿ ಕಪ್ ಇದೆ, ತಗೊಳ್ಳಿ. ಈ ಖಾಲಿ ಕಪ್ಪಲ್ಲಿ ನಿಮ್ಮ ಕಣ್ಣೆದುರಿಗೆ ನೀರನ್ನು ಹಾಕ್ತಾ ಇದ್ವಿ. ನಾನು ಈ ಕಪ್ಪಲ್ಲೂ ನೀರು ಹಾಕ್ತಾ ಇದ್ದೀನಿ. ಓಕೆ, ಹಾಂ, ನೀವು ಆ ಕಡೆ ತಿರುಗ್ರಿ. ಇದನ್ನ ಹೀಗೆ ತಲೆ ಮೇಲೆ ಇಟ್ಕೊಳ್ಳಿ. ಒಂದು ನಿಮಿಷ, ಒಂದು ನಿಮಿಷ, ಅದು ಸ್ವಲ್ಪ ಕೆಳಗಿಳಿಸಿ. ಅದ್ರಲ್ಲಿ ಜಾಸ್ತಿ ಇದೆ. ಇದಕ್ಕೆ ಕಪ್ ತಗೊಳ್ರಿ, ಇದನ್ನ ಹಾಗೆ ತಲೆ ಮೇಲೆ ಇಟ್ಕೊಳ್ರಿ. ತಲೆ ಮೇಲೆ ಇಟ್ಕೋಬೇಕಾ? ಅದ್ರ ಒಳಗೆ ಕೈ. ಸರಿ, ಸರಿ. ಇವಾಗ ಎರಡು ಕಪ್ಪಲ್ಲಿ ನೀರಿದೆ, ಎರಡು ಕಪ್ಪಲ್ಲಿ ನೀರಿದೆ. ನಿಮ್ಮ ಕಣ್ಣೆದುರೇ ನೀರನ್ನು ಹಾಕಿದ್ದೀನಿ. ಹಾಂ, ನೀವು ಕಣ್ಣು ಮುಚ್ಚಿ ಸರ್. ಹಾಂ, ಹಾಗೆಲ್ಲ ನೋಡಬಾರ್ದು, ಕಣ್ಣು ಮುಚ್ಚಬೇಕು. ನೋಡಿ, ಇವಾಗ ನೀರನ್ನ ನಾನು ಈ ಗ್ಲಾಸಲ್ಲಿ ಹಾಕಿದ್ದೆ. ಎಲ್ಲಿ? ಈ ಮೇಲ್ಗಡೆ ಗ್ಲಾಸಲ್ಲಿ ನೀರಿದೆ, ನನ್ನ ಗ್ಲಾಸಲ್ಲೂ ನೀರಿದೆ, ಅವ್ರ ಗ್ಲಾಸಲ್ಲೂ ನೀರಿದೆ. ನಾನು ತೆಗೆದಿದ್ದು ನಿಮಗೆ ಗೊತ್ತಿದೆ. ಸರಿ ಸರ್, ಇವಾಗ ಕಣ್ಬಿಡಿ ಸರ್, ಮಂತ್ರ ಹೇಳಿ ಸರ್. ಚೂ ಗಿಲಿಗಿಲಿ, ನನ್ನ ತಲೆ ಮ್ಯಾಗ ನೀರು ಚೆಲ್ಲಬಾರ್ದು.
ಚೂ ಗಿಲಿ ಗಿಲಿ, ನನ್ನ ತಲೆ ಮೇಲೆ ನೀರು ಚೆಲ್ಬಾರ್ದು.
ಫಸ್ಟ್ ನಾನು ಹಾಕೋತೀನಿ ನೋಡಿ, ಆಮೇಲೆ ನೆಕ್ಸ್ಟ್ ನೀವು ಹಾಕೋಬೇಕಾ ನೋಡಿ. ಫಸ್ಟ್ ನನ್ನ ತಲೆ ಮ್ಯಾಗ ಚೆಲ್ಲಿಲ್ಲ ಅಂದ್ರೆ ನಿಮ್ಮ ತಲೆ ಮ್ಯಾಗೂ ಚೆಲ್ಲೋದಿಲ್ಲ. ಇವಾಗ ಮೆಲ್ಲಕ್ಕೆ ಹಾಕೊಡ್ರಿ, ಮೇಲಿಂದ ಎತ್ತಿ ಸಾಕು. ಹಾಂ, ಓಕೆ, ಕಟ್, ಮುಗೀತು ಸರ್. ಹೇಗೆ ಅನಿಸ್ತು? ಶಾಕ್ ಆದ್ರೆ ಅನ್ಸುತ್ತೆ.
ಶಾಕ್ ಅನಿಸ್ತದೆ, ನಿಜವಾಗ್ಲೂ ಶಾಕ್ ಅನಿಸ್ತದೆ.
ಎಲ್ಲಿ ಹೋತು ನೀರು? ನೀವು ಕನ್ಫ್ಯೂಸ್ ಆಯ್ತಲ್ಲ, ಯಾಕಂದ್ರೆ
ಅದು ಕನ್ಫ್ಯೂಸ್ ಆಯ್ತು. ನಮ್ಮ ಕಣ್ಣೆದುರಿಗೆ ನೀರು ಹಾಕಿದ್ರಿ, ಅದು ನಾವು ತಲೆ ಮೇಲೆ ತೊಗೊಂಡು ಯಾವ ರೀತಿ ಏನಾಯ್ತು ಗೊತ್ತಾಗಲ್ಲ.
ಅಂದ್ರೆ ಆ ನೀರು ಜಸ್ಟ್ ಮಾಯ ಆಯ್ತು. Thank you sir, ಬಂದಿದ್ದಕ್ಕೆ ಧನ್ಯವಾದಗಳು. ಇಷ್ಟೊತ್ತರಿಗೂ ಸ್ವಲ್ಪ ಮಾತಿನಲ್ಲಿ ನೋಡಿದ್ರಿ, ಇವಾಗ ಸ್ವಲ್ಪ ಮ್ಯೂಸಿಕಲ್ಲಿ magic ಇರುತ್ತೆ ನೋಡಿ, ಆನಂದಿಸಿ, ಖುಷಿ ಪಡಿ. ಇವಾಗ ನೋಡಿ, ಜಸ್ಟ್ ನಿಮ್ಮ ಕಣ್ಣೆದುರಿಗೆ ಈ ದಾರ ಇದೆ, ಒಂದೇ ದಾರ. ಓಕೆ, ಚಡ್ಡಿ ಹೊರಟು.
ನಾನು ಜಾದೂಗಾರ, ನಾನು ಜಾದೂಗಾರ, ಜಾದುದಲ್ಲೇ ಮೋಡಿ ಮಾಡೋ ಜಾದೂಗಾರ, ಹಾಸ್ಯದಲ್ಲೇ ಮೋಡಿ ಮಾಡೋ ಮಾಯಾಗಾರ. ನನ್ನ ಮುಂದೆ ಯಾರಿಲ್ಲ, ನಂಗೆಲ್ಲೂ ಸೋಲಿಲ್ಲ. ಜಾದುನೇ ಒಂಥರ ವಿಚಿತ್ರ, ನೋಡದೋರು ಪವಿತ್ರ. ನಾನು ಜಾದೂಗಾರ, ನಾನು ಜಾದೂಗಾರ. ನನ್ನಲ್ಲೇ jaadu ಪವಾಡ, ನನ್ನಲ್ಲೇ ಬಗೆ ಬಗೆಯ ಲೀಲೆ, ನನ್ನ ತಂತ್ರ ಯಾರಿಗೂ ಬಗೆ, ನನ್ನ ಕುಂತುಲ ನಲ್ಲಿಂದೋ ಗೊತ್ತಿಲ್ಲ, ನನಗೊತ್ತಿಲ್ಲ, ನನ್ನ ತಂತ್ರ ಗೊತ್ತಿಲ್ಲ, ಹೀಗೆ ಗೊತ್ತಿಲ್ಲ, ಬದುಕೆ ಬದುಕೆ ಹೀಗೆ ಗೊತ್ತಿಲ್ಲ.
ಜಾದುನೇ ಒಂಥರ ವಿಚಿತ್ರ, ನೋಡದೋರು ಪವಿತ್ರ. ನಾನು ಜಾದೂಗಾರ, ನಾನು ಜಾದೂಗಾರ.
ಇಷ್ಟೊತ್ತರೆಗೂ ಮ್ಯೂಸಿಕಲ್ಲಿ ಮ್ಯಾಜಿಕನ್ನು ನೋಡಿದ್ರಿ. ಆದರೆ ಇವಾಗ ಕೊನೆಯ ಮ್ಯಾಜಿಕ್ಕು ನೋಡೋಣ, ತಾವೆಲ್ಲ ನೋಡಿ. ಇದು ಹಾಳಿ ಇದೆ. ಏನಿದೆ? ಹಾಳಿ ಖಾಲಿ ಬಾಕ್ಸಲ್ಲಿ. ಖಾಲಿ ಬಾಕ್ಸ್ನಾಗ ಹಾಳಿ ಹಾಕಿ, ಮತ್ತು ಅದಕ್ಕಿಂತ ಮುಂಚೆ ಜಸ್ಟ್ ನಾನು ಒಂದು ಮಂತ್ರನ ಹಾಕ್ತೇನೆ. ರೆಡಿ, 1 2 3 ಅಬ್ರಕಡಬ್ರ ಚೂ ಗಿಲಿಗಿಲಿ. ಹೀಗೆ ಮುಚ್ಚಿ ಚೂ. ನೋಡೋಣ, ಇವಾಗ ಇಷ್ಟೊಂದು ನೋಟುಗಳು ಬಂದ್ಬಿಟ್ಟಿದೆ. ಇವೆಲ್ಲ ನೋಟು ಹೀಗೆಲ್ಲ ಪ್ರಿಂಟ್ ಮಾಡೋಕ್ಕಾಗಿತ್ತಂದ್ರೆ ನಾನು ಇವತ್ತು ನಿಮಗೆ magic ತೋರ್ಸೋಕೆ ಬರ್ತಿದ್ದಿಲ್ಲ. ಆ ಮನೇಲೇ ದಬಾಶಿ ಮುಚ್ಚಿದ ತೆಗೆದು
有人。
ಎಲ್ಲ ಮನೇಲಿ ದುಡ್ಡು ಹಾಕ್ತಿತ್ತು. ಹಾಗೆಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ, ದುಡ್ಡನ್ನು ನಾವು ರೆಡಿ ಮಾಡೋಕ್ಕಾಗೋದಿಲ್ಲ.
ನೋಡಿದ್ರಲ್ಲ ವೀಕ್ಷಕರ, ನಮ್ಮ ರಾಜು ಜಾದೂಗಾರರ ಒಂದು magic ಅಂದ್ರೆ ಲಾಜಿಕ್ ಅಲ್ಲಿ magic ತೋರ್ಸಿದ್ರು, ಕಾಮಿಡಿ ಮಾಡ್ಕೊಂಡು magic ತೋರ್ಸೋದು ನಮ್ಮ ತಾಲೂಕಲ್ಲಿ ಇವ್ರೊಬ್ರೆ ಅಂತ ಅನ್ಸುತ್ತೆ. ಸೊ ಬಹಳ ಖುಷಿ ಆಯ್ತು. ನಿಮ್ಗೂ ಕೂಡ ಖುಷಿ ಆದ್ರೆ ಆ ಕಮೆಂಟ್ ಮುಖಾಂತರ ಅವರಿಗೆ ಒಂದು ಅಭಿಪ್ರಾಯ, ಅವರಿಗೆ ಒಂದು ಶುಭಾಶಯಗಳನ್ನ ಕೋರಿ ಅಂತ ಹೇಳ್ತಾ, ಸೊ ಬನ್ನಿ ಈಗ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಮ್ಮ ರಾಜು ಜಾದೂಗಾರರ ಮತ್ತಿಷ್ಟು ಹೊಸ ಹೊಸ ಜಾದುಗಳನ್ನ ನೋಡೋಣ ಅಂತ ಹೇಳ್ತಾ, ಸೊ ಇಲ್ಲಿವರೆಗೂ ನೋಡಿರುವಂತ ವೀಕ್ಷಕರಿಗೆ ಧನ್ಯವಾದಗಳನ್ನ ಹೇಳ್ತಾ, ನಿರಂತರವಾಗಿ ನೋಡ್ತಾ ಇರಿ. ಇದು ಸುದ್ದಿಗಾಗಿ ಸಿದ್ದು ನ್ಯೂಸ್, ಸತ್ಯದ ಪರ ನಮ್ಮ ಧ್ವನಿ.
ವೀಕ್ಷಕರೇ ನಮಸ್ಕಾರ. ಇಲ್ಲಿವರೆಗೂ ಹಾಸ್ಯಭರಿತವಾದ jaadu ಕಾರ್ಯಕ್ರಮ ನೋಡಿದ್ರಿ, ಮ್ಯೂಸಿಕಲ್ಲಿ ಮ್ಯಾಜಿಕನ್ನು ನೋಡಿದ್ರಿ. ನಂದು ಇದು ಒಂದೇ ಕಲೆ ಅಲ್ಲ, ಮತ್ತೆ ಬೇರೆ ಬೇರೆ ಕಾಯಕನೂ ನಾನು ಮಾಡ್ತೀನಿ. ಅದರ ಜೊತೆಗೆ ನೀವೇನಪ್ಪ ಅಂದರೆ ಈ ಜಾದೂನ ಇನ್ನೂ ಭಾಳಷ್ಟು ನೋಡಿ ಖುಷಿ ಪಡಬೇಕು, ನೀವು ಎಂಜಾಯ್ ಮಾಡಬೇಕಂದ್ರೆ ನೀವು ಯಾವುದೇ ಒಂದು ವೇದಿಕೆ ಕಾರ್ಯಕ್ರಮ ಇದ್ದರೆ ನೀವು ಇನ್ವೈಟ್ ಮಾಡ್ಬೋದು. ನಾನು ಬಂದು ಅಲ್ಲಿ ಹಾಸ್ಯಭರಿತವಾದ jaadu ಕಾರ್ಯಕ್ರಮ ನಡೆಸ್ಕೊಡ್ತೀನಿ. ಈ ಮದುವೆ ಕಾರ್ಯಕ್ರಮ ಮತ್ತು ಜಾತ್ರೆ, ಉತ್ಸವ, ಬರ್ತಡೇ ಇಂಥ ಏನೇ ಇದ್ದರೂ ಹೇಳಿ, ನಾನು ಬಂದು ಕಾರ್ಯಕ್ರಮ ನಡೆಸ್ಕೊಡ್ತೀನಿ. ನನ್ನ ನಂಬರು ಕೆಳಗಡೆ ಬರ್ತಾ ಇದೆ, ಆ ನಂಬರಿಗೆ ಕಾಲ್ ಮಾಡಿ, ಖಂಡಿತ ಬಂದು ನನ್ನ ಕಾರ್ಯಕ್ರಮ ನಡೆಸ್ಕೊಡ್ತೀನಿ. ನನ್ನ ಹಾಸ್ಯ ನಿಮ್ಗೆ ಇಷ್ಟ ಆದರೆ, ಮ್ಯಾಜಿಕ್ಕು ಇಷ್ಟ ಆದರೆ ಕಮೆಂಟ್ ಮುಖಾಂತರ ನೀವು ತಿಳಿಸ್ಬೋದು ಅಂತ ಹೇಳ್ತಾ, ಈ jaadu ಕಾರ್ಯಕ್ರಮ ಮಾಡೋಕ್ಕೆ ಸುದ್ದಿಗಾಗಿ ಸಿದ್ದು ನ್ಯೂಸ್ನವರು ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.